ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸದಿಂದ ನವರಾತ್ರಿಯ ಬಗ್ಗೆ ವೀಡಿಯೋಸ್ನ ಮಾಡ್ತೀನಂತೆ. ನವರಾತ್ರಿ ಯಾವತ್ತಿಂದ ಶುರುವಾಗ್ತಾ ಇದೆ ಮತ್ತು ಯಾವತ್ತು ಯಾವ ಯಾವ ಹಬ್ಬಗಳನ್ನು ನಾವು ಆಚರಣೆ ಮಾಡಬೇಕು, ಈ ಸಲ ಪಂಚಾಂಗದಲ್ಲಿ ಹೇಗೆ ಬಂದಿದೆ ಎಲ್ಲದರ ಬಗ್ಗೆನೂ ತಿಳಿಸ್ಕೊಡ್ತೀನಂತೆ. ಮುಖ್ಯವಾಗಿ ನಾವು ಇದನ್ನು ತಿಳ್ಕೊಂಡ್ಬಿಟ್ರೆ ಆಮೇಲೆ ನಾವು ಹಬ್ಬಗಳ ಬಗ್ಗೆ ಒಂದೊಂದಾಗಿ ತಿಳಿತಾ ಹೋಗೋಣ. ಈಗ ನೋಡ್ರಿ, ಆಶ್ವೀಜ ಮಾಸ ಅಥವಾ ಆಶ್ವೀನ ಮಾಸ ಅಂತಲೂ ಅಂತಾರೆ. ಅಕ್ಟೋಬರ್ 3ನೇ ತಾರೀಕು ಗುರುವಾರ ಪ್ರತಿಪದ, ಅಂದರೆ ಅವತ್ತು ಪಾಡ್ಯತಿಥಿ ಶುರುವಾಗ್ತಾ ಇದೆ. ಹಸ್ತ ನಕ್ಷತ್ರದಲ್ಲಿ ಪಾಡ್ಯತಿಥಿಯನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಅವತ್ತಿನ ದಿವಸದಿಂದ ನವರಾತ್ರಿ ಉತ್ಸವ ಆರಂಭ ಆಗುತ್ತೆ. ಮತ್ತು ಕಳಸ ಸ್ಥಾಪನೆಯನ್ನು ಕೆಲವೊಬ್ಬರು ಮಾಡ್ತಾ ಇರ್ತಾರೆ. ಅವತ್ತಿನ ದಿವಸದಿಂದ 9 ದಿವಸಗಳು ಆಚರಣೆ ಇರುತ್ತೆ. ಅವರವರ ಮನೆಯ ಪದ್ಧತಿ ಪ್ರಕಾರ ಮಾಡ್ತಾ ಹೋಗ್ತಾರೆ. ಆಮೇಲೆ 4ನೇ ತಾರೀಕು ಶುಕ್ರವಾರ ದ್ವಿತೀಯ ತಿಥಿ, ಆಮೇಲೆ 5ನೇ ತಾರೀಕು ಶನಿವಾರ ಸಪ್ತರಾತ್ರೋತ್ಸವ ಅಂತ ಆಚರಣೆಯನ್ನು ಮಾಡ್ತಾರೆ. ಅಂದರೆ 7 ದಿನಗಳ ಕಾಲ ಹಬ್ಬವನ್ನು ಮಾಡೋರು 7 ದಿನದ ಹಬ್ಬವನ್ನು ಅವತ್ತಿನ ದಿವಸದಿಂದ ಶುರು ಮಾಡ್ತಾರೆ. ಇನ್ನು ಭಾನುವಾರ 6ನೇ ತಾರೀಕು ಚತುರ್ಥಿ ತಿಥಿ ಇದೆ. ಆಮೇಲೆ 7ನೇ ತಾರೀಕು ಸೋಮವಾರ ಪಂಚಮಿ ತಿಥಿ ಇದೆ. ಅಂದರೆ ಪಂಚರಾತ್ರೋತ್ಸವ ಆರಂಭವನ್ನು ಮಾಡೋರು ಅವತ್ತಿನ ದಿವಸದಿಂದ 5 ದಿನಗಳ ಹಬ್ಬವನ್ನು ಮಾಡ್ತಾರೆ. ಅಂದರೆ ಕೆಲವೊಬ್ಬರು ಮನೆಗಳಲ್ಲಿ ಈ ಥರ ಪದ್ಧತಿ ಇರುತ್ತೆ ಸ್ನೇಹಿತರೆ. 5 ದಿನ, 7 ದಿನ, 3 ದಿನ ಹೀಗೆ ಗೊಂಬೆಗಳನ್ನು ಕೂಡಿಸೋರು, ಕಳಸ ಸ್ಥಾಪನೆ ಮಾಡೋರು, ದೀಪಗಳನ್ನು ಹಾಕೋರು, ಹೀಗೆ ಆಚರಣೆಯನ್ನು ಮಾಡ್ತಾ ಇರ್ತಾರೆ. ಅವತ್ತು ಪಂಚಮಿ ತಿಥಿ ಇದೆ. ಲಲಿತಾ ಪಂಚಮಿ ಅಂತ ಕರಿತೀವಿ. ಲಲಿತಾದೇವಿಯ ಆರಾಧನೆ, ಲಲಿತಾ ಸಹಸ್ರನಾಮ, ಕುಂಕುಮಾರ್ಚನೆ ಇದನ್ನೆಲ್ಲ ಅವತ್ತು ಮಾಡ್ಕೋಬೋದು. ಆಮೇಲೆ 8ನೇ ತಾರೀಕು ಅವತ್ತು ಸ್ವಲ್ಪ ಪಂಚಮಿ ತಿಥಿ ಇದೆ. ಆಮೇಲೆ ಷಷ್ಠಿ ತಿಥಿ ಬಂದ್ಬಿಟ್ಟಿದೆ. ಆಮೇಲೆ 9ನೇ ತಾರೀಕು ಬುಧವಾರ ಸರಸ್ವತಿ ಆವಾಹನೆ ಅವತ್ತು, ಅಂದರೆ ಸರಸ್ವತಿಯ ಆವಾಹನೆಯನ್ನು ಮಾಡಿ ಕೂಡಿಸ್ಬೇಕು. ಮಾರನೇ ದಿವಸ ನಾವು ಸರಸ್ವತಿ ಪೂಜೆಯನ್ನು ಮಾಡ್ಕೋಬೇಕು. ಹಾಗಾಗಿ 9ನೇ ತಾರೀಕು ಬುಧವಾರ ಸರಸ್ವತಿ ಆವಾಹನೆ, ಹಾಗೆ ಮೂಲ ನಕ್ಷತ್ರ ಬಂದಿದೆ. ಕೆಲವೊಬ್ಬರು ಮೂಲ ನಕ್ಷತ್ರದಿಂದ ದೀಪಗಳನ್ನು ಹಾಕ್ತಾರೆ, ಅಖಂಡ ದೀಪವನ್ನು. ಹಾಗಾಗಿ ನಕ್ಷತ್ರದ ಪ್ರಕಾರ ಹಾಕೋರು ಮೂಲ ನಕ್ಷತ್ರದಿಂದ, ಅದು 9ನೇ ತಾರೀಕು ಬುಧವಾರದಿಂದ ಶುರುವಾಗ್ತಾ ಇದೆ. ಆಮೇಲೆ 10ನೇ ತಾರೀಕು ಸಪ್ತಮಿ, ಅವತ್ತು ತ್ರಿರಾತ್ರೋತ್ಸವ ಆರಂಭ ಆಗುತ್ತೆ. 3 ದಿನದ ಪೂಜೆ ಯಾರು ಮಾಡ್ತಾರೋ ಸಪ್ತಮಿಯಿಂದ ಆಚರಣೆಯನ್ನು ಮಾಡಬೇಕು. 10ನೇ ತಾರೀಕು ಗುರುವಾರ ಅವತ್ತು ಸರಸ್ವತಿ ಪೂಜೆಯನ್ನು ಮಾಡ್ಕೋಬೇಕು. ಆಮೇಲೆ 11ನೇ ತಾರೀಕು ದುರ್ಗಾಷ್ಟಮಿ ಹಾಗೆ ಮಹಾನವಮಿ ಎರಡೂ ಹಬ್ಬನೂ ಒಂದೇ ದಿವಸ ಬಂದಿದೆ. ದುರ್ಗಾಷ್ಟಮಿ ದುರ್ಗಾದೇವಿ ಪೂಜೆಯನ್ನು ಮಾಡೋರು. ಆಮೇಲೆ ಮಹಾನವಮಿ ಆಯುಧ ಪೂಜೆನೂ ಶುಕ್ರವಾರನೇ ಬಂದಿದೆ 11ನೇ ತಾರೀಕು.
ಆಮೇಲೆ 12ನೇ ತಾರೀಕು ಶನಿವಾರ ವಿಜಯದಶಮಿ ಆಚರಣೆ ಬಂದಿದೆ. ಅವತ್ತು ಮಧ್ವ ಜಯಂತಿ ಇದೆ ಮತ್ತು ಬುದ್ಧ ಜಯಂತಿನೂ ಅವತ್ತು ಬಂದಿದೆ. ಹಾಗೆಯೇ ಸರಸ್ವತಿ ವಿಸರ್ಜನೆಯೂ ಅವತ್ತೇ, ದೀಪ ವಿಸರ್ಜನೆ ಎಲ್ಲನೂ ಅವತ್ತೇ. ಬೆಳಗ್ಗೆ ದೇವರಿಗೆ ಪೂಜೆ, ನೈವೇದ್ಯ ಎಲ್ಲ ಆದಮೇಲೆ ಆರತಿ ಮಂಗಳಾರತಿಗಳನ್ನು ಮಾಡಿ ಸರಸ್ವತಿ ವಿಸರ್ಜನೆ ಅವತ್ತೇ ಮಾಡಬೇಕು, ಕದಲಿಸ್ಬಿಟ್ಟು. ಆಮೇಲೆ ದೀಪಗಳನ್ನು ಹಚ್ಚಿರ್ತೀವಲ್ವ, ಅದನ್ನು ಕದಲ್ಸೋದು, ಇದನ್ನೆಲ್ಲ ಅವತ್ತೇ ಮಾಡಬೇಕು. ಅಂದರೆ ತೆಗಿಬಾರ್ದು, ಅವತ್ತೊಂದಿನ ಹಾಗೇ ಇರಬೇಕು. ಮಾರನೇ ದಿವಸ ಎಲ್ಲವನ್ನು ತೆಕ್ಕೋಬೇಕು. ಇದ್ರ ಬಗ್ಗೆ ನಾನು ಮತ್ತೆ ಹೇಳ್ತಾ ಹೋಗ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಇದಿಷ್ಟು ನಾವು ನವರಾತ್ರಿಯ ಆಚರಣೆಯನ್ನು ಮಾಡ್ತೀವಿ. ಯಾವತ್ತಾವತ್ತು ಯಾವ್ಯಾವ ಹಬ್ಬಗಳನ್ನು ಆಚರಣೆ ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಟ್ಟೆ. ಮುಂದಿನ ವಿಡಿಯೋಗಳಲ್ಲಿ ಹಬ್ಬಗಳ ಬಗ್ಗೆ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಯಾವ್ಯಾವ ಪೂಜೆಯನ್ನು ಮಾಡ್ಕೋಬೇಕು, ಯಾವ ಸ್ತೋತ್ರಗಳನ್ನು ಹೇಳ್ಕೋಬೇಕು, ಇದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಮತ್ತು ಇನ್ನೊಂದು ವಿಷಯ ಹೇಳಬೇಕು ನಿಮಗೆಲ್ಲ. ದ್ವಾದಶಿಯ ಅಡುಗೆಯ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ. ತುಂಬ ಸಲ ನನಗೆ ಕಮೆಂಟ್ ಬಂದಿತ್ತು, ದ್ವಾದಶಿ ಅಡುಗೆ ತೋರಿಸ್ಕೊಡಿ ತೋರಿಸ್ಕೊಡಿ ಅಂತ. ಹಾಗಾಗಿ ದ್ವಾದಶಿಯ ಅಡುಗೆಯನ್ನು ನಾನು ನಂದು ಇನ್ನೊಂದು ಚಾನಲ್ ಇದೆಯಲ್ಲ, ಅಡುಗೆ ಚಾನಲ್ಲು, ಅದರಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ದಯವಿಟ್ಟು ನೋಡ್ಕೊಳ್ಳಿ ದ್ವಾದಶಿ ಅಡುಗೆಯನ್ನು ಹೇಗೆ ಮಾಡಬೇಕು ಅಂತ. ಅದಕ್ಕೋಸ್ಕರ ತಿಳಿಸ್ತಾ ಇದ್ದೀನಿ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡ್ತೀನಂತೆ, ನೀವೆಲ್ಲ ಚೆಕ್ ಮಾಡ್ಕೊಳ್ರಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.